ಸ್ವಲ್ಪ Gratuity Bill ಬಗ್ಗೆ ಸ್ವಲ್ಪ ತಾವು ಕೂಡ ಇನ್ನು ಹೆಚ್ಚಿನ ಸ್ವಲ್ಪ ಇದಕ್ಕೆ ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಗ್ರಾಟಿ ಗ್ರ್ಯಾಚ್ಯುಟಿ ಇನ್ಶೂರೆನ್ಸ್ ಅಂತಕ್ಕಂಥದ್ದು ಯೂಶ್ವಲಿ ಏನಾಗುತ್ತೆ, ಕಂಪ್ನಿಗಳು ಯಾವುದು ಹತ್ತು ಜನ ಹತ್ತು ಎಂಪ್ಲಾಯೀಸ್ಗಿಂತ ಜಾಸ್ತಿ ಕೆಲಸ ಮಾಡ್ತಾರೆ, ಹತ್ತು ಎಂಪ್ಲಾಯೀಸ್ಗಿಂತ ಯಾರು ಜಾಸ್ತಿ ಕೆಲಸ ಕೆಲಸ ಮಾಡ್ತಾ ಇರ್ತಾರೆ ಆ ಕಂಪ್ನಿಗಳಲ್ಲಿ, ಅವರು ಇದಕ್ಕೆ ಒಳಪಡ್ತಾರೆ. ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್ ಬಿಟ್ಟು ಇನ್ನು ಉಳ್ಕಿದೆಲ್ಲ private companies where their employees are more than ten people ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಕಡ್ಡಾಯವಾಗಿ ಅವರು ಇನ್ಶೂರೆನ್ಸ್ನ, ಅಂದರೆ insurance gratuity insure gratuity insurance ಮಾಡ್ಕೋಬೇಕಂತ ಹೇಳ್ತಕ್ಕಂಥದ್ದು ಕಾನೂನು. ಏನಾಗ್ತೈತೆ ಇಷ್ಟು ದಿವಸ ಅಂತಂದರೆ, ಬ್ಯಾಂಕ್ ಕರಪ್ಟ್ ಆದಾಗ, ಕಂಪ್ನಿ ಲಾಸ್ ಆದಾಗ ಯೂಶ್ವಲಿ ಗ್ರ್ಯಾಚ್ಯುಟಿ ಸಿಗ್ತಾ ಇರಲಿಲ್ಲ. ಒಂದು ಕೆಲವು ಕಂಪ್ನಿಗಳು ಹಲವಾರು ಕಾರಣದಿಂದ ತೆಗೆದ ಮೇಲೆ ಕೂಡ ಗ್ರ್ಯಾಚ್ಯುಟಿ ಸಿಗ್ತಾ ಇರಲಿಲ್ಲ. ಈಗ ಕಡ್ಡಾಯವಾಗಿ ಅವ್ರು ಗ್ರ್ಯಾಚ್ಯುಟಿ ಇನ್ಶೂರೆನ್ಸ್ ತೊಳೆದ್ರಿಂದ ಸೊ ಯಾರು ಎಂಪ್ಲಾಯಿ ಕೆಲಸ ಮಾಡ್ತಾ ಇರ್ತಾನೆ ಅವನಿಗೆ ನೇರವಾಗಿ ಇನ್ಶೂರೆನ್ಸ್ ಕಂಪ್ನಿಯಿಂದ ದುಡ್ಡು ಸಿಗ್ತಕ್ಕಂಗೆ ಆಗ್ತದೆ. ಒಂದು ನಾಳೆ ಬ್ಯಾಂಕ್ ಕರಪ್ಸಿ ಆಗಲಿ ಏನೇ ಆಗಿದ್ರು ಕೂಡ ಆ ಗ್ರ್ಯಾಚ್ಯುಟಿ ಅವನಿಗೆ ಇನ್ಶೂರ್ಡ್ ಆಗಿರ್ತದೆ. ಅದಕ್ಕಾಗಿ ಇದು ಹೊಸ ಕಾನೂನು ತಂದಿರತಕ್ಕಂಥದ್ದು.
ಸರ್, ಇದು ಇನ್ಶೂರೆನ್ಸ್ ಕಂಪ್ನಿ ಇಂಥದೇ ಇರಬೇಕು ಅಂತ ಏನಾರ
ಇಲ್ಲ, ಪ್ರಿಸ್ಕ್ರೈಬ್ಡ್ ಬೈ ಸಬ್ಸೆಕ್ಷನ್ ಟೂ ಅಂತ ಇದೆ ಕೇಂದ್ರ ಸರ್ಕಾರದ್ದು. ಯಾವ್ಯಾವ್ದು ಇನ್ಶೂರೆನ್ಸ್ ಕಂಪ್ನಿಗಳು, ನಮ್ಮ ಎಲ್ ಐ ಸಿನೂ ಇರ್ಬೋದು, ಎನಿ ಇನ್ಶೂರೆನ್ಸ್ ಕಂಪ್ನಿ ಯಾ ಈ ಥರ ಇರ್ತಾರೆ ಅವ್ರ ಜೊತೆ ಇನ್ಶೂರೆನ್ಸ್ ಅವರು ಮಾಡ್ಕೋಬೋದು.
ಅಥರೈಸ್ಡ್. ಇದರಿಂದ ಏನ್ ಲಾಭ ಆಗತ್ತೆ ಸರ್?
ಈಗ ಸುಮಾರು ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ. ಇದೇ ರೀತಿ ಅರವತ್ತು ಲಕ್ಷ ಜನ ಯಾರ ಕಂಪ್ನಿ ಜಾಸ್ತಿನೇ ಇದೆ, ಅರವತ್ತು ಲಕ್ಷಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಿದ್ದಾರೆ. ಈವನ್ ಇದರ I T companies ಕೂಡ ಒಳಪಡುತ್ತೆ. ಈಗ ಏನಾಗ್ತದೆ, ರಾತ್ರಿ ರಾತ್ರಿ ನಿಮಗೆ ತೆಗೆದು ಬಿಡ್ತಾರೆ. ಈಗ ಮೊನ್ನೆ ಯಾವುದೋ ಒಂದು I T company ನೋಡ್ತಾ ಇದ್ದೆ, ಝೂಮ್ ಮೀಟಿಂಗ್ ಕರೆದ್ರೆ ಝೂಮ್ ಮೀಟಿಂಗ್ ಕರೆದು ಇನ್ನೂರು ಜನ ಕೆಲಸ ತೆಗೆದು ಬಿಟ್ಟಿದ್ದಾರೆ. ಸಿಕ್ಸ್ ಮಂತ್ಸಲ್ಲಿ ತೆಗಿತಾರೆ, ಒನ್ ಇಯರಲ್ಲಿ ತೆಗಿತಾರೆ, ಗ್ರ್ಯಾಚ್ಯುಟಿನೇ ಸಿಗಲ್ಲ. ಸೊ ಗ್ರ್ಯಾಚ್ಯುಟಿ ಇರ್ತಕ್ಕಂಥದ್ದು ಐದು ವರ್ಷ ಆದಮೇಲೆ ಸಿಗ್ಬೇಕಂತಕ್ಕಂಥದ್ದು ಕಾನೂನು. ಲಾಸ್ಟ್ ಸ್ಯಾಲ್ರಿ ಏನಿರ್ತದೆ ಅದ್ರ ಫಿಫ್ಟೀನ್ ಡೇಸ್ದು ಸ್ಯಾಲ್ರಿ ಮಾಡಿ ಕೊಡಬೇಕಂತಕ್ಕಂಥ ಕಾನೂನು ಇರ್ತಕ್ಕಂಥದ್ದು. But employer when you removes employee within a span of one year ಆಗಿರಲಿ, ಟೂ ಇಯರ್ಸ್ ಆಗಲಿ, ಯೂಶಲಿ ಗ್ರ್ಯಾಟಿಟ್ಯೂ ಗ್ರ್ಯಾಚ್ಯುಟಿ ಸಿಗ್ತಾರಲ್ಲ. ಈಗೇನಾಗುತ್ತೆ, ಅವ್ರಿಗೆಲ್ಲರಿಗೂ ಗ್ರ್ಯಾಚ್ಯುಟಿ ಕವರ್ ಆಗುತ್ತೆ. ಹಿಂಗಾಗಿ ಯಾರು ಅರ್ಲಿ ರಿಟ್ರೆಂಚ್ಮೆಂಟ್ ಆದರೆ, ಅರ್ಲಿ ರಿಟ್ರೆಂಚ್ಮೆಂಟ್ ಆದಾಗ ಅಥವಾ ಇವರೇ ಬಿಟ್ಟು ಹೋದಾಗ ಅಥವಾ ಯಾರನ್ನೇ ಅವರು ಅವರು ನಿಧನ ಹೊಂದರೆ ಅವ್ರ ಫ್ಯಾಮಿಲಿಗೆ ಗ್ರ್ಯಾಚ್ಯುಟಿ ಸಿಗಂಗೆ ಆಗುತ್ತೆ.
ಸರ್, ಇದು ಫಸ್ಟ್ ಟೈಮ್ ಇನ್ ಇಂಡಿಯಾದೊಳಗೆ ಕರ್ನಾಟಕ ಫಸ್ಟ್ ಟೈಮ್ ಅಥವಾ?
ಇದು ಕೇರಳ ಇದು ಕೇರಳ ಬಿಟ್ಟರೆ ನೆಕ್ಸ್ಟ್ ಆಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಈಗ ಇದಕ್ಕೆ ಭಾಳಷ್ಟು ನಾವು ಸ್ವಲ್ಪ ನಮ್ಮದೇ ಆದಂಥ ಒಂದು ಒತ್ತಡ ತಂದ್ಕೊಂಡು, ಆಮೇಲೆ ಎರಡನೇದು ಮುಖ್ಯಮಂತ್ರಿಯವ್ರ ಜೊತೆ ಚರ್ಚೆ ಮಾಡಿ, ಮುಖ್ಯಮಂತ್ರಿಯವರು ಇದು ಒಳ್ಳೇದು ಅಂತ ಹೇಳಿ ಅವ್ರು ಸಲಹೆ ಕೊಟ್ಟ ನಂತರ ಎಲ್ಲ technical department, financial department, legal department ಹತ್ರ ಅಪ್ರೂವಲ್ ತೊಗೊಂಬಿಟ್ಟು ಕ್ಯಾಬಿನೆಟಿಗೆ ಬಂದಾಗ ಎಲ್ಲರೂ ಸಹಮತದಿಂದ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಸರ್, ಇದನ್ನ ಜಾರಿಗೆ ತರದೇ ತರದೇ ಇರುವಂತ ಎಂಪ್ಲಾಯರ್ ಮೇಲೆ ಏನಾದ್ರು ಕ್ರಮ ಕೈಗೊಳ್ಳೋಕೆ?
ಖಂಡಿತವಾಗ್ಲೂ there is a provision ಇದೆ, ಆ ರೂಲ್ ಎಲ್ಲ ಫ್ರೇಮ್ ಆಗುತ್ತೆ ಈಗ. ಸೊ ಯಾರ್ಯಾರು ಅದು ಮಾಡಲ್ಲ ಅದಕ್ಕೆ ಪೆನಾಲ್ಟಿ ಇದೆ. Definitely it will ಬೇಕು ಪೆನಾಲ್ಟಿ. ಇದು ಖಂಡಿತವಾಗ್ಲೂ ಆಗಬೇಕು. ಇನ್ನೊಂದು ವರ್ಷ ಒಳಗಡೆ ನಾವು ಇನ್ನೊಂದು ತಿಂಗಳ ಒಳಗೆ ಎಲ್ಲರೂ ಮಾಡ್ಬೇಕಂತ ಹೇಳಿದ್ದೀವಿ. ಬಟ್ ಹಂತ ಹಂತವಾಗಿ ನೀವು ಎಷ್ಟು ಇದಕ್ಕೆ ಪ್ರಚಾರ ಕೊಡ್ತೀರೋ ಅಷ್ಟು ಎಫೆಕ್ಟಿವ್ ಆಗಿ ಇದು ಹೋಗುತ್ತೆ. ಸೊ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಪ್ರಚಾರ ಆಗಲಿ ಅಂತ ತಮ್ಮಲ್ಲಿ ಕೂಡ ಮನವಿ ಮಾಡ್ಕೊಳ್ತೀನಿ.